ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ 24 ವರ್ಷ ಈ 8 ರಾಶಿಯವರಿಗೆ ಸಂಪತ್ತಿಗಿಲ್ಲ ಕೊರತೆ, ಸುವರ್ಣ ದಿನಗಳು ಆರಂಭವಾಗ್ತಾ ಇದ್ದು ಮಹಾಶಿವನ ಕೃಪೆಯಿಂದ gajakesariyoga ಶುರುವಾಗ್ತಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು.
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಇಂದಿನಿಂದ ಮುಂದಿನ 24 ವರ್ಷ ಏನಿದೆ ಈ 8 ರಾಶಿಯವರಿಗೆ gajakesariyoga ಆರಂಭವಾಗಿರೋದ್ರಿಂದ ಸುವರ್ಣ ದಿನಗಳು ಶುರುವಾಗ್ತಾ ಇದೆ. ಸಂಪತ್ತಿಗೆ ಕೊರತೆನೇ ಇಲ್ಲದಂತೆ ಮಹಾಶಿವನ ಕೃಪಾಶೀರ್ವಾದ ಇವರ ಮೇಲೆ ಬಿದ್ದಿದೆ ಅಂತ ಹೇಳಬಹುದು. ಹೀಗಾಗಿ ವಿವಾಹಿತರ ವೈವಾಹಿಕ ಜೀವನವೂ ಅದ್ಭುತವಾಗಿರುತ್ತೆ. ವಿದೇಶದಲ್ಲಿ ಕೆಲಸ ಮಾಡುವ ಅಥವಾ ವ್ಯಾಪಾರ ಮಾಡುವ ನಿಮ್ಮ ಕನಸು ಕೂಡ ನನಸಾಗುತ್ತೆ. ವ್ಯಾಪಾರದಲ್ಲಿಯೂ ಹೆಚ್ಚಿನ ಲಾಭವನ್ನ ಪಡೆಯುವ ಸಾಧ್ಯತೆಗಳಿದೆ. ನಿರುದ್ಯೋಗಿಗಳಿಗೆ ಶೀಘ್ರದಲ್ಲೇ ಕೆಲಸ ಸಿಗುತ್ತೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯುವ ಲಕ್ಷಣಗಳು ಗೋಚರಿಸ್ತಾ ಇದೆ. ಈ ರಾಶಿಯವರು ಅದೃಷ್ಟವನ್ನ ಪಡೆದುಕೊಳ್ತಾರೆ ಅಂತ ಹೇಳಲಾಗ್ತಿದ್ದು, ಉದ್ಯೋಗಿಗಳಿಗೆ ಗೌರವ ಪ್ರತಿಷ್ಠೆ ಹೆಚ್ಚಿಗೆ ಆಗುತ್ತೆ. ಬಡ್ತಿಯೊಂದಿಗೆ ಉತ್ತಮ ಸಂಬಳವನ್ನ ಕೂಡ ಪಡೀತಾರೆ. ಸಂತಾನ ಹೊಂದುವ ನಿಮ್ಮ ಆಸೆ ಕೂಡ ಈಡೇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿರುವ ವಿದ್ಯಾರ್ಥಿಗಳು ಯಶಸ್ಸನ್ನ ಪಡೆದುಕೊಳ್ತಾರೆ. ದೇವರ ಮೇಲಿನ ನಿಮ್ಮ ನಂಬಿಕೆಯು ಹೆಚ್ಚಾಗ್ತದೆ ಮತ್ತು ಬಾಕಿ ಉಳಿದಿರುವ ಅನೇಕ ಕಾರ್ಯಗಳನ್ನ ಪೂರ್ಣಗೊಳಿಸೋದ್ರಿಂದ ನೀವು ಸಂತಸವನ್ನ ಅನುಭವಿಸ್ತೀರಾ. ವೃತ್ತಿ ವ್ಯವಹಾರದ ವಿಷಯದಲ್ಲಿ ಅತ್ಯುತ್ತಮ ಅಂತ ನಿಮ್ಗೆ ಈ ಸಮಯ ಹೇಳ್ತಾ ಇದ್ದು, ಅವಿವಾಹಿತರು ಮದುವೆಯ ಪ್ರಸ್ತಾಪಗಳನ್ನ ಪಡೀತಾರೆ. ಪಾಲುದಾರಿಕೆ ಕೆಲಸದಲ್ಲಿ ಲಾಭ ಉಂಟಾಗುತ್ತೆ. ಹೊಸ ಆದಾಯದ ಮೂಲಗಳು ಉದ್ಯೋಗವನ್ನ ಬದಲಾಯಿಸಲು ಅನುಕೂಲವಾಗುತ್ತೆ. ನೀವು ವಾಹನ ಮತ್ತು ಆಸ್ತಿಯ ಖರೀದಿಯಲ್ಲಿ ಚಿಂತನೆಯನ್ನ ನಡೆಸ್ತಾ ಇದ್ರೆ ಅದರಿಂದ ನಿಮ್ಗೆ ಆನಂದ ಸಿಗುತ್ತೆ. ಭೌತಿಕ ಸುಖಗಳು ಹೆಚ್ಚಿಗೆ ಆಗುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ದೊರೆಯುತ್ತೆ ಮತ್ತು ಬ್ಯಾಂಕ್ಗಳಿಂದ ಸಾಲ ಪಡೆಯಲು ಬಯಸುವವರು ಸಹ ಯಶಸ್ಸನ್ನ ಸಾಧಿಸ್ತಾರೆ. ಇನ್ನು ಈ ರಾಶಿಯವರ ಗೌರವ, ಪ್ರತಿಷ್ಠೆ, ಸ್ಥಾನಮಾನ ಸಮಾಜದಲ್ಲಿ ಹೆಚ್ಚಿಗೆ ಆಗುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನ ಕಾಣ್ತೀರಾ. ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಪಡಿಬಹುದು. ವ್ಯಾಪಾರಸ್ಥರು ಉತ್ತಮ ಲಾಭ ಗಳಿಸ್ತಾರೆ. ವಿವಾಹಿತರು ಸಂತೋಷದ ವೈವಾಹಿಕ ಜೀವನವನ್ನ ಅನುಭವಿಸ್ತಾರೆ. ಅವಿವಾಹಿತರಿಗೆ ಹಠಾತ್ ಆರ್ಥಿಕ ಲಾಭ ಸಿಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಇನ್ನು ಈ ರಾಶಿಯವರಿಗೆ ಕೈತುಂಬ ಹಣ ಸಿಗೋದ್ರ ಜೊತೆಗೆ ಈ ವರ್ಷ ಅತ್ಯಂತ ಸುವರ್ಣ ಕಾಲ, ಜೊತೆಗೆ ಸುಖ ಸಂಪತ್ತನ್ನ ಕರುಣಿಸುವ ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಪರೂಪದ ಯೋಗ ಇವರನ್ನ ಹುಡುಕಿಕೊಂಡು ಬರುತ್ತೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯಾಗ್ಲಾರದು. ಹೀಗಾಗಿ ಈ ರಾಶಿಯವರಿಗೆ ಸುವರ್ಣ ರಾಜಯೋಗ ಇರೋದ್ರಿಂದ ಮುಂದಿನ 24 ವರ್ಷಗಳೇನಿದೆ ಸಂಪತ್ತು ಅನ್ನೋದಕ್ಕೆ ಕೊರತೆನೇ ಇರೋದಿಲ್ಲ. ಸುವರ್ಣ ರಾಜಯೋಗದ ಜೊತೆಗೆ ಗಜಕೇಸರಿ ಯೋಗವನ್ನ ಪಡೆದುಕೊಂಡು ನೆಮ್ಮದಿಯುತ ಜೀವನವನ್ನ ಸಾಗಿಸ್ತಾರೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಮಹಾಶಿವನ ಕೃಪಾಶೀರ್ವಾದದಿಂದ ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ ಕಟಕ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಧನುರ್ ರಾಶಿ, ಕುಂಭ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.